ನಿನ್ನೆ ಬಾಲ್ ಟಾಸ್ಕಲ್ಲಿ ಹನುಮಂತ ಅವರು ಮೋಕ್ಷಿತಾ ಅವ್ರನ್ನ ಹೊರಗಡೆ ಇಡ್ತಾರೆ. ಇತ್ತೀಚೆಗೆ ಮೋಕ್ಷಿತಾ ಅವ್ರನ್ನ ಅಷ್ಟಾಗಿ ಕಲರ್ಸ್ನವರು ತೋರಿಸ್ತಾ ಇಲ್ಲ. ಹೌದು, ಸ್ಯಾಟರ್ಡೆ ಎಪಿಸೋಡ್ನಲ್ಲಿ ಎಲ್ಲ ಸ್ಪರ್ಧಿಗಳು ಅವರ ಫ್ಯಾಮಿಲಿ ಬಗ್ಗೆ ಮಾತಾಡ್ತಾರೆ. ಆದರೆ ಮೋಕ್ಷಿತಾ ಅವರ ಏನು ಮಾತಾಡಿದ್ದಾರೆ ಬಿಟ್ಟಿದ್ದಾರೆ ಅನ್ನೋದನ್ನು ತೋರಿಸೋದೇ ಇಲ್ಲ ಬಿಗ್ ಬಾಸ್ ತಂಡದವರು. ಹೌದು, ಮೋಕ್ಷಿತಾ ಅವರ ಹಲವಾರು ವಿಡಿಯೋಗಳನ್ನು ತೋರಿಸ್ತಾನೆ ಇಲ್ಲ, ಅವರ ರಿಯಾಕ್ಷನ್ಸ್ಗಳನ್ನು ತೋರಿಸ್ತಾನೆ ಇಲ್ಲ. ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತ ಮೋಕ್ಷಿತಾ ಅಭಿಮಾನಿಗಳೆಲ್ಲರೂ ಕೂಡ ಸಾಕಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಕಮೆಂಟ್ಸ್ಗಳನ್ನು ಹಾಕ್ತಿದ್ದಾರೆ. ನಿಮ್ಗೇನು ಅನ್ಸುತ್ತೆ? ಮೋಕ್ಷಿತಾ ಅವ್ರಿಗೆ ಅನ್ಯಾಯ ಆಗ್ತಿದೆಯಾ? ಅವ್ರನ್ನ ಬರೀ TRPಗೋಸ್ಕರ ಬಳಸ್ಕೊಂಡು ಈಗ ಕಲರ್ಸ್ ಚಾನಲ್ ಜೀ ಕನ್ನಡದಿಂದ ಬಂದವರು ಇವರು ಅಂತ ಏನಾದರೂ ಮೋಸ ಮಾಡ್ತಿದ್ದಾರಾ? ಮೋಕ್ಷಿತಾ ಅವರು ಫೈನಲ್ಗೆ ಹೋಗುವಂತಹ ಕಂಟೆಸ್ಟೆಂಟ್, ಇವರು ಗೆದ್ದೇ ಗೆಲ್ತಾರೆ, ಕಪ್ಪನ್ನು ಇವರೇ ಗೆಲ್ಲಬೇಕು ಅಂತ ಸಾಕಷ್ಟು ಜನ ಹೇಳಿದರೆ ಇವರು ಯಾವುದೇ ಟಾಸ್ಕಲ್ಲಿ ಆಟ ಆಡೋದಿಲ್ಲ, ಬರೀ ಇವರು ತುಂಬಾ ಅಹಂಕಾರದಿಂದ ಇರ್ತಾರೆ ಅಂತ ಸಾಕಷ್ಟು ಜನ ಹೇಳ್ತಿದ್ದಾರೆ. ಸೊ ನಿಮ್ಮ ಪ್ರಕಾರ ಮೋಕ್ಷಿತಾ ಅವರು ಫೈನಲ್ಗೆ ಹೋಗಬೇಕಾ ಹೋಗಬಾರ್ದಾ? ನಿಮ್ಮ ಪ್ರಕಾರ ಈ ಬಾರಿ ಬಿಗ್ ಬಾಸ್ನ ಯಾರು ವಿನ್ ಆಗ್ತಾರೆ ಅಂತ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಇದೇ ಥರ ಬಿಗ್ ಬಾಸ್ನ ಎಲ್ಲ ಅಪ್ಡೇಟ್ಸ್ಗೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ಜೈ ಕರ್ನಾಟಕ.